ಒಂದು ಕಡೆ ಯಾವಾಗ ವೈಶಾಖ ಸಿಕ್ಕಿ ಬೀಳ್ತಾಳೆ ಅನ್ನುವಂಥ ಒಂದು ಯೋಚನೆ ಜನರಲ್ಲಿ ಕೂಡ ಕಾಡ್ತಾ ಇದೆ. ಇಷ್ಟೊತ್ತಿಗೆ ಈಗ ಜಾನಕಿ ಕೂಡ ಒಂದು ಎಲ್ಲ ಸತ್ಯವನ್ನ, ಅಂದ್ರೆ ವೈಶಾಖ ಜೀವನದ ಸತ್ಯವನ್ನ, ಅವರ ಒಂದು ಫ್ಯಾಮಿಲಿಯ ಸ್ಟೋರಿಯನ್ನ ಎಲ್ಲರ ಮುಂದೆ ಕೂಡ ಮಾತನಾಡ್ತಾರೆ. ಆಗ ಚಾರುಗೂ ಕೂಡ ಬೇಸರ ಆಗುತ್ತೆ, ವೈಶಾಖ ಕೂಡ ಕಣ್ಣೀರಾಗ್ತಾಳೆ. ಈ ಒಂದು ಸತ್ಯ ವೈಶಾಖಕ್ಕೂ ಕೂಡ ಗೊತ್ತು, ಚಾರುಗೆ ಗೊತ್ತಿರೋದಿಲ್ಲ. ಒಂದು ವೈಶಾಖ ಫ್ಯಾಮಿಲಿಯನ್ನ ನಡೆಸ್ತಾ ಇರುವುದೇ ಒಂದು ರಾಯರು ಆಚಾರ್ಯರು ಎನ್ನುವಂಥ ಮಾತನ್ನ ಜಾನಕಿ ಅವರು ಕೂಡ ತಿಳಿಸ್ತಾರೆ. ಆಗ ಗೊತ್ತಾಗುತ್ತೆ ಮಾವನ ಮಹತ್ವ ಎಂಥದ್ದು ಅಂತ ಚಾರುಗೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ಗುಣ ಆಚಾರ್ಯರದ್ದು. ಆದರೆ ಆಚಾರ್ಯರಿಗೆ ನೋಡಿ ಎಂಥ ಒಂದು ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾಳೆ ಈ ಒಂದು ವೈಶಾಖ. ವೈಶಾಖ ಸಿಕ್ಕಿ ಬೀಳಬೇಕು ಅನ್ನುವುದೇ ಜನರ ಒಂದು ಆಸೆ ಕೂಡ ಆಗಿದೆ. ಇನ್ನ ಕೂಡ ಸತ್ಯ ಗೊತ್ತಾಗ್ತಾ ಇಲ್ಲ. ಕಿಟ್ಟಿಗೆ ಎಲ್ಲ ಸತ್ಯ ಗೊತ್ತು, ಆದರೆ ಆತ ಕೂಡ ಹೇಳ್ತಾ ಇಲ್ಲ, ಕ್ಷಮಿಸಿ ಬಿಡೋಣ ಅಂತ ಕೂಡ ಹೇಳ್ತಿದ್ದಾನೆ. ಚಾರು ಮತ್ತೆ ರಾಮಾಚಾರಿ ಫೋರ್ಸ್ ಮಾಡ್ತಾರೆ, ಯಾರು ಈ ಒಂದು ಸುಪಾರಿಯನ್ನು ಕೊಟ್ಟಿದ್ದು, ಯಾರು ನಿನ್ನ ಮನೆಗೆ ಕರೆಸಿದ್ದು ಎಲ್ಲವನ್ನೂ ಕೂಡ ಹೇಳುವಂತ. ಆದರೆ ಬಾಯಿ ಬಿಡೋದಿಲ್ಲ ಕಿಟ್ಟಿ. ಅದನ್ನ ಈಗಲೇ ಹೇಳೋದು ಬೇಡ, ಪೋಸ್ಟ್ಪೋನ್ ಮಾಡ್ತೇನೆ, ಜೊತೆಗೆ ಕ್ಷಮಿಸಿ ಬಿಡೋಣ, ಬೇಕಾಗಿಲ್ಲ, ಅವ್ರಿಗೆ ಒಂದು ಚಾನ್ಸನ್ನ ಕೊಡೋಣ, ಹಾಗೆ ಹೇಗೆ ಅಂತ ಕೂಡ ಹೇಳ್ಬಿಡ್ತಾನೆ ಕಿಟ್ಟಿ. ಹೀಗಾಗಿ ಸತ್ಯ ಹಾಗೆ ಒಳಗಡೆನೇ ಇದೆ, ಇನ್ನೂ ಕೂಡ ಹೊರಗಡೆ ಬಂದಿಲ್ಲ. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ. ಏನಾದರೂ ವೈಶಾಖ ಮತ್ತೆ ತಪ್ಪನ್ನ ಮಾಡಿ ಎಡವಟ್ಟುಗಳನ್ನು ಮಾಡಿ ಸಿಕ್ಕಿ ಬೀಳ್ತಾಳ, ರಾಮಾಚಾರಿಗೆ ಎಲ್ಲ ಸತ್ಯ ಗೊತ್ತಾಗುತ್ತಾ, ಏನು ಕತೆ ಆಗುತ್ತೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ. ನಿಮಗೂ ಕೂಡ ಇಷ್ಟವಾಗ್ತಿದೆಯಾ? ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ, ರಾಮಾಚಾರಿ ಇಷ್ಟನಾ ಅಥವಾ ಕಿಟ್ಟಿ ಇಷ್ಟನ? ಕಮೆಂಟ್ ಮಾಡೋದನ್ನ ಮರಿಬೇಡಿ.